ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರಂಟು ಬ್ಯಾಕು ಎರಡನ್ನೂ ಒಂದೇ ಸಾರಿ ಇಟ್ಟು ಯಾವ ರೀತಿ ಕಟ್ ಮಾಡ್ಬೇಕು ಅಂತ ತೋರಿಸ್ತೀನಿ. ಹಾಗೆ ನೋಡಿ, ಸಾದಾ blouse ಅನ್ನ ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟು ದಿನ ಎಲ್ಲ ನೀವು ಲೈನಿಂಗ್ blouse ಅನ್ನ ಕಟಿಂಗ್ ಅನ್ನ ನೋಡಿರ್ತೀರ. ಇವತ್ತು ಬಂದು ಸಾದಾ blouse, ಅದರಲ್ಲಿ ಡಿಫ್ರೆಂಟ್ ಬಂದು ಸ್ನೇಹಿತರೆ ಫ್ರಂಟು ಬ್ಯಾಕು ಎರಡನ್ನೂ ಒಂದೇ ಸಾರಿ ಇಟ್ಟು ಕಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದು perfect ಆಗಿ ನಿಮ್ಗೆ ಕಟಿಂಗ್ ಕೂಡ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಹಾಗಾಗಿ ನಾನು ನಿಮ್ಗೆ ಇವತ್ತು ಫ್ರಂಟ್ ಬ್ಯಾಕ್ ಎರಡನ್ನೂ ಒಂದೇ ಸಾರಿ ಇಟ್ಟು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ನಮ್ಗೆ ಅಳತೆ blouse. ಈ ಅಳತೆ blouse ಪ್ರಕಾರ ನಾವು ಇವತ್ತು ಕಟ್ ಮಾಡೋಣ. ಸ್ನೇಹಿತರೆ ನೋಡಿ, ಇದು blouse ಪೀಸ್ ಬಂದು ಎಷ್ಟಿದೆ ಅಂತ ತೋರಿಸ್ಬಿಡ್ತೀನಿ. ನೋಡಿ, ಇದು 80 ಸೆಂಟಿಮೀಟರ್ ಇದೆ. 80 ಸೆಂಟಿಮೀಟರ್ ಈ blouse ಮೆಜರ್ಮೆಂಟ್ಗೆ ಆಗುತ್ತಾ ಇಲ್ಲ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಮೊದಲಿಗೆ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಅಂಚು ಸೈಡ್ ಏನಿದೆ ಒಂದ್ ಸೈಡ್ ಬಂದು ನಾವು ಮೊದಲಿಗೆ ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನಮಗೆ ಫ್ರಂಟ್ ಟು ಬ್ಯಾಕ್ ಕಟ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ. ನೋಡಿ, ಈ ರೀತಿ ನಾನು ಎರಡು ಸ್ಲೀವ್ನು ಒಂದೇ ಸಾರಿ ಕಟ್ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಶಾರ್ಟೇಜ್ ಆಗಿದ್ರೆ ಒಂದ್ ಸ್ವಲ್ಪ ಈ ತರ ಬಿಟ್ಟು ನೀವು ಅದನ್ನ ಫೋಲ್ಡಿಂಗ್ ಹಾಕೊಳ್ಳಿ. ನೋಡಿ, ಈ ತರ ಫೋಲ್ಡ್ ಹಾಕೊಂಡಿದ್ದೀನಿ. ಇವಾಗ ನಮಗೆ ಅಳತೆ blouse ಪ್ರಕಾರ ಇದು ಕರೆಕ್ಟಾಗಿ ಬರುತ್ತಲ್ಲ ಅಂತ ನೋಡ್ಕೊಳ್ಳೋಣ ಒಂದ್ಸರಿ. ನೋಡಿ, ಇನ್ನೂ ಜಾಸ್ತಿ ಇದೆ, ನಮಗೆ ಒಂದ್ ಸ್ವಲ್ಪ ಪೀಸ್ ಬಂದ್ರೆ ಸಾಕು. ನೋಡಿ ಸ್ನೇಹಿತರೆ, ಇಷ್ಟಕ್ಕೆ ನಾನು ಫೋಲ್ಡ್ ಹಾಕೊಂಡಿದ್ದೀನಿ. ಇವಾಗ ಬಂದು ನಮಗೆ ಇದು ಸಾದಾ blouse ಆಗಿರೋದ್ರಿಂದ ನಾವು ಹೆಮ್ಮಿಂಗ್ ಪಟ್ಟಿ ಮಾಡ್ಲಿಕ್ಕೆ 1.5 ಇಂಚಿನಷ್ಟು ಹೆಮ್ಮಿಂಗ್ ಪಟ್ಟಿ ಮಾಡ್ಲಿಕ್ಕೆ ಬಿಡಬೇಕು. ನೋಡಿ, ಈ ರೀತಿ ಇದು ನಾವು ಹೆಮ್ಮಿಂಗ್ ಪಟ್ಟಿ ಮಾಡ್ಲಿಕ್ಕೋಸ್ಕರ ಬಿಟ್ಕೊಂಡಿದ್ದೀನಿ. ಇದು ಸಾದಾ blouse. ನಾವು ಲೈನಿಂಗ್ ಬ್ಲೌಸ್ಗೆಲ್ಲ ಹಾಫ್ ಇಂಚು ಮಾರ್ಜಿನ್ ಬಿಟ್ಟಿರ್ತೀವಿ. ನೋಡಿ, ಇವಾಗ ಆಸ್ it is ಇದು ಸ್ಲೀವ್ ಹೆಂಗಿದೆಯೋ ಹಂಗೆ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಇಟ್ಕೊಂಡು ನಾವು ಪರ್ಫೆಕ್ಟ್ ಆಗಿ ಹಾಗೆ ನೋಡಿ ಲೆಂತ್ ಎಷ್ಟಿದೆ ಟೋಟಲ್ ಅಷ್ಟಕ್ಕೆ ನಾವು ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ಫಿಟ್ಟಿಂಗು ಇಲ್ಲಿಗಿದೆ, ಒಂದು 1/4 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿಗೆ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ನಾನು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದಕ್ಕೆ 1.5 ಅಥವಾ 1.5 ಇಂಚ್ ಇಟ್ರೆ ಸಾಕು. ಇದು ಓಲ್ಡ್ ಏಜ್ ಆಗಿರೋದ್ರಿಂದ 1.5 ಇಂಚ್ ಮಾರ್ಜಿನ್ ಇಟ್ರೆ ಸಾಕು ಸ್ನೇಹಿತರೆ. ಅವರು ಹೆಚ್ಚು ಕಡಿಮೆ ಏನು ಹಿಗ್ಗಲ್ಲ ಕುಗ್ಗಲ್ಲ. ನಾವು ಸ್ಲೀವ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇದು ನಿಮ್ಗೆ ಪರ್ಫೆಕ್ಟ್ ಆಗಿ ಬರ್ಲಿಲ್ಲ ಅಂದ್ರೆ ಸ್ನೇಹಿತರೆ, ಇದಕ್ಕೆ ಒಂದು ಮೆಥಡ್ ಇದೆ. ನಾನು ತುಂಬಾ ವಿಡಿಯೋಸ್ ಅದ್ರ ಬಗ್ಗೆ ಮಾಡಿದ್ದೀನಿ, ನನ್ನ ಚಾನಲ್ ಅಲ್ಲಿ ಇದೆ. ಸ್ಲೀವ್ ಅನ್ನ ಯಾವ ರೀತಿ ಪರ್ಫೆಕ್ಟ್ ಆಗಿ ನೀವು ಕಾಲ ಹಾಕೊಂಡು ಕಟ್ ಮಾಡ್ಬೇಕಂತ ಹೇಳಿ ಆ ವಿಡಿಯೋನ ನೀವು ದಯವಿಟ್ಟು ನೋಡಿ, ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಸ್ನೇಹಿತರೆ. ಇದು ನಮ್ಮ ಅನುಭವದ ಆಧಾರ ಮೇಲೆ ನಾವು ಮಾರ್ಕಿಂಗ್ ಅನ್ನ ಪರ್ಫೆಕ್ಟ್ ಆಗಿ ಮಾಡ್ತೀವಿ. ನೋಡಿ, ಈ ರೀತಿ ನಮ್ಗೆ ಫ್ರಂಟು ಬ್ಯಾಕು ಎರಡು ಶೇಪ್ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಹಾಗೆ ನೋಡಿ, ಇದಕ್ಕೆ ನಾನು ಪೀಸ್ ಅನ್ನ ಅಟ್ಯಾಚ್ ಮಾಡ್ಕೊಂಡು ನಂತರ ಶೇಪ್ ಅನ್ನ ಕಟ್ ಮಾಡ್ತೀನಿ ಸ್ನೇಹಿತರೆ. ಇವಾಗ ಬಂದು ನಾವು ಬಾಡಿ ಪಾರ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಬಾಡಿ ಪಾರ್ಟ್ ಅಂದ್ರೆ ನೀವು ಪ್ರತಿಯೊಂದು ವಿಡಿಯೋದಲ್ಲಿ ನೋಡಿರ್ತೀರಾ, ಫ್ರಂಟ್ ಬ್ಯಾಕ್ ಎರಡನ್ನೂ ಒಂದೇ ಸರಿ ಇಟ್ಟು ಕಟ್ ಮಾಡಿರ್ತೀವಿ. ಬಟ್ ಇವಾಗ ಬಂದು ನಾವು ನೋಡಿ ಈ ತರ ಅಂಚು ಸೈಡ್ ಅನ್ನ ನಾನು ತಗೊಂಡಿದ್ದೀನಿ. ಈ ತರ ಫೋಲ್ಡ್ ಮಾಡ್ಕೊಳ್ಳಿ. ಮೊದ್ಲಿಗೆ ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಕಟ್ ಮಾಡ್ಕೋಬೇಕು ಇದನ್ನ. ನೋಡಿ, ವೇಸ್ಟ್ ಆಗಂಗಿಲ್ಲ, ಏನಕ್ಕಂದ್ರೆ ಇದು ಕರೆಕ್ಟ್ ಆಗೇ ಇರುತ್ತೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಹೆಚ್ಚು ಕಡಿಮೆ ಇರೋದಿಲ್ಲ. ನೋಡಿ, ನಮಗೆ blouse ಅಲ್ಲಿ ಮೊದಲಿಗೆ ಚೆಸ್ಟ್ ಮೆಜರ್ಮೆಂಟ್ ಅನ್ನ ನೋಡ್ಕೊಳ್ಳೋಣ, ಎಷ್ಟಿದೆ ಅಂತೇಳಿ ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ನಾವು ಬ್ಯಾಕ್ ಸೈಡ್ ಮೆಜರ್ಮೆಂಟ್ ನೋಡ್ಕೋಬೇಕು ಎಷ್ಟಿದೆ ಅಂತೇಳಿ. ನೋಡಿದ್ರೆ ಈ ರೀತಿ ನೀವು ಪರ್ಫೆಕ್ಟ್ ಆಗಿ blouse ಹಾಕೊಂಡ್ರೆ ನಿಮಗೆ ಚೆಸ್ಟ್ ಮೆಜರ್ಮೆಂಟ್ ಈಸಿಯಾಗಿ ಸಿಗುತ್ತೆ. ನೋಡಿ, ನಮಗೆ ಚೆಸ್ಟ್ ಮೆಜರ್ಮೆಂಟ್ ಸಿಕ್ಕರೆ ಸಾಕು. ಚೆಸ್ಟ್ ಹಾಗೆ ಲೆಂತ್ ಅನ್ನ ನಾವು ಮಾರ್ಕ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಇದು 9 19 ಇದೆ ಸ್ನೇಹಿತರೆ. 19 ಅಂದ್ರೆ ಅಲ್ಲಿಗೆ ನಮಗೆ 38 ಆಗುತ್ತೆ. ನೋಡಿ, 38 ಚೆಸ್ಟ್ ಮೆಜರ್ಮೆಂಟ್ ಇದೆ. ಹಾಗೆ ಲೆಂತ್ ನೋಡ್ಕೊಳ್ಳೋಣ, ಲೆಂತ್ ಎಷ್ಟಿದೆ ಅಂತೇಳಿ. ನೋಡಿ, ಲೆಂತ್ ಬಂದು 13 ಇಂಚು. ನೋಡಿ, ಇಲ್ಲಿ 12.75 ಇಂಚು ತೋರಿಸ್ತಾ ಇದೆ. ನೋಡಿ, ಕರೆಕ್ಟ್ ಆಗಿ ನೋಡ್ಕೋಬೇಕು ಸ್ನೇಹಿತರೆ. ನೋಡಿ, ಇಲ್ಲಿ 13 ಇಂಚು ಟೋಟಲ್ ಲೆಂತ್ ಇದೆ. ನಾವಿವಾಗ 13 ಇಂಚು ಬರುತ್ತಲ್ಲ ಅಂತ ನೋಡ್ಕೋಬೇಕು. 13 ಪ್ಲಸ್ 2 ಫ್ರಂಟ್ ಸೈಡ್ ಅಲ್ಲಿ ಬಂದು ನಾವು ಒಂದು ಕಾಲು ಇಂಚು ಜಾಸ್ತಿ ಇಡೋಣ. 13 ಕಾಲು ಪ್ಲಸ್ ಒಂದು 2 ಇಂಚು ಎಕ್ಸ್ಟ್ರಾ ಬರ್ಬೇಕು ನಮಗೆ. ನೋಡಿ, 15 ಕಾಲು ಬರುತ್ತೆ ಸ್ನೇಹಿತರೆ. ಇವಾಗ ಅಗಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ಚೆಸ್ಟ್ ಎಷ್ಟಿದೆ, ಚೆಸ್ಟ್ 38 ಇದೆ. ನಾವು 4ರಿಂದ ಡಿವೈಡ್ ಮಾಡಿದಾಗ ನಮಗೆ ಒಂದ್ ಸೈಡ್ ಬಂದು ಎಷ್ಟು ಬರುತ್ತೆ, 9.5 ಬರುತ್ತೆ ಅಲ್ವಾ. 9.5ಗೆ ಪ್ಲಸ್ ನಾವು 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ, ಅದನ್ನ ಆಡ್ ಮಾಡ್ಕೋಬೇಕು. ಟೋಟಲ್ ಬಂದು ಅಲ್ಲಿಗೆ 9.5 ಪ್ಲಸ್ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನ್. ಟೋಟಲ್ ಬಂದು ನಾವು 11 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಫೋಲ್ಡಿಂಗ್ ಹಾಕಂದ್ರೆ 11 ಇಂಚಿಗೆ. ನೋಡಿ, ಇದು ಯಾವುದೇ ಕಾರಣಕ್ಕೂ ಬಟ್ಟೆ ಉಳಿಯಲ್ಲ ಸ್ನೇಹಿತರೆ. ನೋಡಿ, 11 ಇಂಚು. ನೋಡಿ, ಕರೆಕ್ಟ್ ಆಗಿ 11 ಇಂಚಿಗೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿಗೆ ಕಟ್ ಮಾಡ್ಕೊಳ್ಳೋಣ 11 ಇಂಚಿಗೆ. ಇವಾಗ ನಾವು ಫ್ರಂಟ್ ಬ್ಯಾಕ್ ಎರಡಕ್ಕೂ ಸೇರಿ ಬಟ್ಟೆನ ಕರೆಕ್ಟ್ ಆಗಿ ಚೆಸ್ಟ್ ಪ್ರಕಾರ ನಾವು ಕಟ್ ಮಾಡ್ಕೊಂಡ್ರೆ ಸಾಕು. ಇವಾಗ ಬಂದು ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮ್ಗೆ ಅಂಚ್ ಪೀಸು ಕಾಣ್ತಾ ಇದೆ. ಇದನ್ನ ಇವಾಗ ಈ ರೀತಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ನನಗೆ ತುಂಬಾ ಜನ ಕೇಳ್ತಾ ಇದ್ರು ಯಾವ ರೀತಿ ಫೋಲ್ಡ್ ಮಾಡ್ಬೇಕು, ನಿಧಾನಕ್ಕೆ ತೋರಿಸಿ ಅಂತ ಹೇಳಿ. ಹಾಗಾಗಿ ನಾನು ಫೋಲ್ಡ್ ಮಾಡೋದನ್ನ ಕೂಡ ತೋರಿಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಿದ್ದರಿದ್ರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿ ನೋಡಿ. ನೋಡಿ, ಈ ರೀತಿ ನಾನು ಫೋಲ್ಡ್ ಹಾಕೊಂಡಿದ್ದೀನಿ. ಇಲ್ಲಿ ಫ್ರಂಟ್ ಬರುತ್ತೆ, ಇಲ್ಲಿ ಬ್ಯಾಕ್ ಬರುತ್ತೆ. ಓಕೆ, ಇದನ್ನ ಇವಾಗ ಈ ರೀತಿ ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ಫ್ರಂಟ್ ಬ್ಯಾಕ್ ಎರಡು ಕೂಡ ಒಂದೇ ಸಾರಿ ಮಾರ್ಕಿಂಗ್ ಆಗುತ್ತೆ. ನಾವು ಸಪ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈ ನೀವೇನಾದ್ರು ಹೊಸದಾಗಿ ಕಲಿಯೋರಿದ್ರೆ ದಯವಿಟ್ಟು ಇದನ್ನ ಫಾಲೋ ಮಾಡಿ. ನೀವು ಇದರಲ್ಲಿ ನೀವು ಏನಾದ್ರೂ ಒಂದು ನೋಡಿ ಕಡಿಮೆ ರೇಟಿಗೆ blouse ಪೀಸ್ ಸಿಗುತ್ತೆ, ಅದು ನಿಮ್ಮ ಮೆಜರ್ಮೆಂಟ್ಗೆ ನೀವು ಸ್ಟಿಚ್ ಮಾಡ್ಕೊಂಡು ನಂತರ ನೀವು ಕಲೀರಿ, ಬರುತ್ತೆ.
ನೋಡಿ, ಇವಾಗ ನಾವು 13.25 ಇಂಚು ಉದ್ದ ಬೇಕು ನಮ್ಗೆ. ನೋಡಿ, ಮೊದ್ಲಿಗೆ 13.25 ಇಂಚು ಉದ್ದ ಬರುತ್ತಲ್ಲ ಅಂತ ನೋಡ್ಕೊಳ್ಳೋಣ. ನೋಡಿ, ಬರ್ತಾ ಇದೆ 13.25 ಇಂಚಿಗೆ. ನೋಡಿ, ಇಲ್ಲಿಂದ ಸ್ನೇಹಿತರೆ ಮೇಲ್ಗಡೆ ಶೋಲ್ಡರ್ಗೆ ಒಂದು ಅರ್ಧ ಇಂಚು ಅಥವಾ ನೀವು ಎಷ್ಟು ಹಿಡಿತೀರೋ ಅಷ್ಟು, ಅರ್ಧ ಇಂಚಿಗಿಂತ ಕಡಿಮೆನೇ ಹಿಡಿತೀವಿ ಆಲ್ಮೋಸ್ಟ್ ಆಲ್. ನೋಡಿ, ಅರ್ಧ ಇಂಚಿಗಿಂತ ನಾನು ಕಡಿಮೆ ನಾನು ಒಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ಟಿಚಿಂಗ್ ಎಷ್ಟು ಬೇಕಷ್ಟಕ್ಕೆ. ನೋಡಿ, ಇವಾಗ ಟೋಟಲ್ ಲೆಂತ್ ಎಷ್ಟಿದೆ, 13.25. ನೋಡಿ, 13.25 ಇಂಚಿಗೆ ನಾನು ಟೋಟಲ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಟೋಟಲ್ ಲೆಂತ್ ಅನ್ನ 13.25 ಇಂಚಿಗೆ ನಾನು ಮಾರ್ಕ್ ಅನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಟೋಟಲ್ ಲೆಂತ್ ಬಂದು 13.25. ನಿಮ್ಗೆ ಎಕ್ಸ್ಟ್ರಾ ಇರೋದು ನೀವು ತಲೆ ಕೆಡ್ಸ್ಕೊಳ್ಬೇಡಿ, ಅದನ್ನ ನಂತರ ಹೇಳ್ತೀನಿ ನಾನು ನಿಮ್ಗೆ. ಸ್ನೇಹಿತರೆ, ಈ ಕೆಳಗೆ ಏನಿದೆ ಇದರಿಂದ ಕೆಳಗೆ ನಾನು 1.5 ಇಂಚು ತಗೊಂತಾ ಇದ್ದೀನಿ ಎಕ್ಸ್ಟ್ರಾ. ನೋಡಿ, ಈ ಲೈನ್ ಇಂದ ಕೆಳಗೆ ನಿಮ್ಗೆ ಇದು ಇಂಪಾರ್ಟೆಂಟ್, ಈ ಲೈನು ತುಂಬಾ ಇಂಪಾರ್ಟೆಂಟ್, ದಯವಿಟ್ಟು ನೀಟಾಗಿ ನೋಡ್ಕೊಳ್ಳಿ ಇದನ್ನ. ಇದೇ ನಿಮ್ಗೆ ಕನ್ಫ್ಯೂಸ್ ಮಾಡೋದು, ಯಾಕಂದ್ರೆ ನಿಮಗೆ ಪ್ರತಿಯೊಂದು ಕೂಡ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಮೆಜರ್ಮೆಂಟ್ ಎಲ್ಲ, ನಾವೇನ್ ಮಾರ್ಕ್ ಮಾಡ್ಕೊಂತೀವಿ ಅದು. ನೋಡಿ, ನಾನಿಲ್ಲಿ 1.5 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇವಾಗ ಇದನ್ನ ನೋಡಿ ಇಲ್ಲಿ ಸ್ಟ್ರೈಟ್ ಆಗಿ ಕಟ್ ಮಾಡ್ತೀನಿ. ನಾನು ಏನ್ ಲೈನ್ ಹಾಕೊಂಡಿದ್ದೀನಿ ಅದಕ್ಕೆ ಕೆಳಗಡೆ ಮಾತ್ರ ಕಟ್ ಮಾಡ್ತೀನಿ. ನೋಡಿ, ನಾನು ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ಹಾಗೆ ಕಂಟಿನ್ಯೂ ಸ್ನೇಹಿತರೆ, ಇಲ್ಲಿಗೆ 13.25 ಇಂಚಿಗೆ ನಾವ್ ಏನ್ ಮಾರ್ಕ್ ಮಾಡ್ಕೊಂಡಿದೀವಿ, ಬ್ಯಾಕ್ ಸೈಡ್ ಕೂಡ ಇಲ್ಲಿಗೆ ಮಾರ್ಕಿಂಗ್ ಆಗುತ್ತೆ, ಅದು ಫೋಲ್ಡಿಂಗ್ ಕೂಡ ಆಗುತ್ತೆ ಕೆಳಗಡೆ ಅದು. ನೋಡಿ, ಇಲ್ಲಿಗೆ ನಾನು ನ್ಯಾಚ್ ಹಾಕೊಂಡಿದ್ದೀನಿ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ಹಾಗೆ ಇಲ್ಲಿ ಕೂಡ ಒಂದು ಮಾರ್ಕ್ ಹಾಕಂತೀನಿ. ನೋಡಿ, ಇದು ಬ್ಯಾಕ್ ಪಾರ್ಟು, ಬ್ಯಾಕ್ ನ ಲೆಂತ್, ಟೋಟಲ್ ಲೆಂತ್ ಬಂದು ನಮ್ಗೆ ಇಲ್ಲಿಗೆ ಇದು ಫಿಟ್ಟಿಂಗ್ ಕೂರುತ್ತೆ. ಬಟ್ ಇದು ಎಕ್ಸ್ಟ್ರಾ ಏನು ಉಳಿದಿದೆ ಸ್ನೇಹಿತರೆ, ಇದನ್ನ ನಾವು ಸ್ಟಿಚಿಂಗ್ ಅಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಏನ್ ಪಟ್ಟಿ ಮಾಡ್ತೀವಲ್ಲ ಅದನ್ನ ನಾವು ಮಾಡ್ಕೊಳ್ಳೋಣ. ನೋಡಿ, ನಾನು ನೀಟಾಗಿ ಕಟ್ ಮಾಡ್ಕೊಂತ ಇದೀನಿ ಅಷ್ಟೇ. ನೋಡಿ, ಇಲ್ಲಿಗೆ ಫೋಲ್ಡ್ ಆಗುತ್ತೆ, ಇದು ಬ್ಯಾಕು, ಓಕೆ, ಇದು ಫ್ರಂಟು. ನೋಡಿ, ಇಷ್ಟು ನೀಟಾಗಿ ಹಾಕೊಂಡಿದೀನಿ. ಇವಾಗ ಬಂದು ನಾವು ಅಳತೆ blouse ಇಂದ ಕರೆಕ್ಟ್ ಆಗಿ ಮೆಜರ್ಮೆಂಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಅರ್ಥ ಆಯ್ತು ಅನ್ಕೊಂಡಿದೀನಿ. ಏನಾದ್ರೂ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ಇವಾಗ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೋಬೇಕು. ನಾವು ಫ್ರಂಟ್ ಪಾರ್ಟ್ ಅಲ್ಲೇ ಎಲ್ಲದನ್ನೂ ಮಾರ್ಕ್ ಮಾಡ್ಕೋಬೇಕು, ಬ್ಯಾಕ್ ಪಾರ್ಟ್ ಎಲ್ಲವೂ ಬರುತ್ತೆ ಇದರಲ್ಲಿ. ನೋಡಿ, ನಾನು ಇಲ್ಲಿಗೆ ಟೋಟಲ್ ಬಂದು 13.25 ಇಂಚು ಮಾರ್ಕಿಂಗ್ ಉದ್ದ ಲೆಂತ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಲೈನು ನಿಮಗೆ ನೆನಪಿರ್ಬೇಕು, ಇದು ಎಕ್ಸ್ಟ್ರಾ ಇಟ್ಟದ್ದು ನೀವು ತಲೆ ಕೆಡಿಸ್ಕೋಬೇಡಿ. ಕರೆಕ್ಟ್ ಆಗಿ ನೋಡಿ ಸ್ನೇಹಿತರೆ, ಈ ರೀತಿ ನೀವು blouse ಅನ್ನ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಒಂದು 1/4 ಇಂಚು ಮಾರ್ಜಿನ್ ಹೋಗುತ್ತೆ. ಏನಂದ್ರೆ ನಾವು ಉಕ್ಸ್ ಪಟ್ಟಿ ಮಾಡ್ತೀವಲ್ಲ, ಇದ್ರಲ್ಲಿ ಬಿಟ್ಟಿರಲ್ಲ ಸ್ನೇಹಿತರೆ. ಇದು ಕೂಡ ಒಂದು ಪ್ಲಸ್ ಪಾಯಿಂಟ್, ನಿಮ್ಗೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಇದು ಫ್ರಂಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ನೋಡಿ, ಬ್ಯಾಕ್ ಅಲ್ಲಿ ಏನಾದ್ರೂ ನಾವು 2 1/4 ಇಂಚು ನೆಕ್ ವಿಡ್ತ್ ಅನ್ನ ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಫ್ರಂಟ್ ಅಲ್ಲಿ 2 ಇಂಚ್ ಬರುತ್ತೆ. ಓಕೆ, ಅವಾಗ ಸ್ವಲ್ಪ ಫಿಟ್ಟಿಂಗ್ ಇರುತ್ತೆ. ಇನ್ನೂ ಒಂದು ಕಾರಣ ಏನಂದ್ರೆ ಈ blouse ಅನ್ನ ಅವರು ಅದೇ ರೀತಿ ಹೊಲ್ದಿರ್ತಾರೆ. ಹಾಗಾಗಿ ನೋಡಿ, ನಾನು ಇದಕ್ಕೆ 2.1 ಇಂಚ್ ಇಡ್ತಾ ಇದ್ದೀನಿ. 2 ಇಂಚು 1 ಪಾಯಿಂಟ್ಗೆ ನಾನು ನೆಕ್ ವಿಡ್ತನ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಇಲ್ಲೇ ಕೂಡ ಗೊತ್ತಾಗುತ್ತೆ ನೋಡಿ, ಏನು ಇಲ್ಲಿ ಮಾರ್ಕ್ ಮಾಡ್ಕೊಂಡು ನೋಡಿ, ಎಕ್ಸ್ಟ್ರಾ ಇದ್ದದ್ ಮಾರ್ಕ್ ಮಾಡ್ಕೋಬೇಡಿ, 1.5 ಇಂಚ್ ಇದೆ ಎಕ್ಸ್ಟ್ರಾ. ಅಲ್ಲಿಗೆ ನೋಡಿ ಇದು ಕ್ರಾಸ್ ಬೆಲ್ಟ್ ಈ ರೀತಿ ಇಟ್ಕೊಂಡು ನಾವು ಟೋಟಲ್ ಲೆಂತ್ ಅನ್ನ ನೋಡಿ, ಪಟ್ಟಿ ಇದು ಉಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಬರುತ್ತಲ್ಲ ಅದು ಇದು ಇಲ್ಲಿಗೆ ನಾನು 1/4 ಇಂಚು ಮೇಲಕ್ಕೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ ಕರೆಕ್ಟಾಗಿ ಬರ್ಬೇಕು ನಮಗಿದು ನೆಕ್ ಲೆಂತ್ ಕೂಡ ಕರೆಕ್ಟಾಗಿ ಬಂದ್ರೆ ಅಲ್ಲಿಗೆ ಪರ್ಫೆಕ್ಟ್ ಆಗಿದೆ ಅಂತ ನೋಡಿ ಕಾಣ್ತಾ ಇದೆ ಅನ್ಕೊಂಡಿದೀನಿ. ನೋಡಿ ಕರೆಕ್ಟ್ ಆಗಿ ನಾವೇನು ಮಾರ್ಕ್ ಮಾಡ್ಕೊಂಡಿದೀವಿ ಸ್ಟಿಚಿಂಗ್ ಮಾರ್ಜಿನ್ ಪಾಯಿಂಟ್ ಅಲ್ಲಿಗೆ ಇದು ಕರೆಕ್ಟ್ ಆಗಿ blouse ನೋಡಿ ಕರೆಕ್ಟ್ ಆಗಿ ಲೆಂತ್ ಇದೆ. ಇದು ಎಕ್ಸ್ಟ್ರಾ ಏನಂತ ಕೇಳ್ಬೋದು, ನಿಮ್ಗೆ ಗೊತ್ತಾಗುತ್ತೆ, ನಿಮಗೆ ಮುಂದೆ ಹೇಳ್ತೀನಿ. ಎಕ್ಸ್ಟ್ರಾ ಏನಂದ್ರೆ ಸ್ನೇಹಿತರೆ, ಇದಕ್ಕೆ ನೋಡಿ ಇಲ್ಲಿ ನಮ್ಗೆ ಹಾಫ್ ಇಂಚು ಬೆಲ್ಟ್ ಬರುತ್ತೆ, ಹಾಗೆ ಇಲ್ಲಿ ಮಾರ್ಜಿನ್ ಹೋಗುತ್ತೆ, ಹಾಗೆ ಇಲ್ಲಿ ಒಂದು ಹಾಫ್ ಇಂಚ್ ಮಾರ್ಜಿನ್ ಆಗುತ್ತೆ. ಟೋಟಲ್ ಬಂದು ನಮಗೆ 1.5 ಇಂಚು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಹಾಗಾಗಿ ಈ 1.5 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಅನ್ನು ತಗೊಂಡಿದೀವಿ. ನೋಡಿ ಇಲ್ಲಿಗೆ ನೆಕ್ ಲೆಂತ್ ನಾವು ಪರ್ಫೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಂಡಿದೀವಿ. ನೋಡಿ ನಮಗೆ ನೆಕ್ ಲೆಂತ್ ಹಾಗೆ ನೆಕ್ ವಿಡ್ತ್ ಎರಡೂ ಕೂಡ ಪರ್ಫೆಕ್ಟ್ ಆಗಿ ಬಂತು. ಇವಾಗ ಬಂದು ಸ್ನೇಹಿತರೆ ಇದೇ ರೀತಿ ಇಟ್ಕೊಂಡಿದೀವಿ blouse ಅನ್ನ. ನೋಡಿ ಇಲ್ಲಿ ಇಟ್ಕೊಂಡಾಗ ನಾವು ಶೋಲ್ಡರ್ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಕಾಣ್ತಾ ಇದೆ ನೋಡಿ, ಶೋಲ್ಡರ್ ಎಲ್ಲಿಗಿದೆ, ಇಲ್ಲಿಗಿದೆ, ಹೌದಾ? ಅಲ್ಲಿಗೆ ನಾನು ಕರೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ ನೋಡಿ ಇಲ್ಲೇ ನಮ್ಗೆ ಸಿಗುತ್ತೆ. ನಮ್ಗೆ ಫಸ್ಟ್ ಡಾಟ್ ಪಾಯಿಂಟ್ ಎಲ್ಲಿಗಿದೆ ಅಂತ ನೋಡ್ಕೊಳ್ಳಿ. ನೋಡಿ ಈ ತರ ಫೋಲ್ಡ್ ಮಾಡ್ಕೊಂಡು ನಿಮಗೆ ಸ್ಟ್ರೈಟ್ ಆಗಿ ಈ ತರ ಫೋಲ್ಡ್ ಮಾಡ್ಕೊಂಡು ನೋಡಿ ಇಲ್ಲಿ ಮಾರ್ಜಿನ್ ಬಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲಿಗೆ ಇದನ್ನ ಡಾಟ್ ಅನ್ನ ಹಿಡಿದಿದ್ದಾರೆ ಅವರು. ಹಾಗೆ ಕಂಟಿನ್ಯೂ ಮಾಡಿ ಡಾಟ್ ಅವರು ಎಲ್ಲಿವರೆಗೂ ಹಿಡಿದಿದ್ದಾರೆ ನೋಡ್ಕೊಳ್ಳಿ. ನೋಡಿ ಇದು ಅವರು ಕಟ್ ಮಾಡಿದ್ದಾರೆ ಸ್ನೇಹಿತರೆ ಈ ಡಾಟ್ ಅನ್ನ. ಹಾಗಾಗಿ ನೋಡಿ ಸ್ಟ್ರೈಟ್ ಆಗಿ ನಾವು ಈ ಏನು ಡಾಟ್ ಹಿಡಿದಿರ್ತಾರ ಅದನ್ನ ನಾವು ಕರೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ನಾನು ಮಾರ್ಜಿನ್ ಸೇರಿಸಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಫಸ್ಟ್ ಆಫ್ ಎಕ್ಸ್ ಪಾಯಿಂಟ್. ನೋಡಿ ಇಲ್ಲಿಗೆ ಲೈನ್ ಹಾಕ್ಬಿಡ್ತೀನಿ ನಿಮಗೆ. ಇದು ಮೇನ್ ಡಾಟ್ ಪಾಯಿಂಟ್ ಇದು, ಹಾಗೆ ಕೆಳಗಡೆದು ಸೆಕೆಂಡ್ ಡಾಟ್ ಪಾಯಿಂಟ್. ನೋಡಿ ಇದಕ್ಕೆ ನೀವು ಪರ್ಫೆಕ್ಟ್ ಆಗಿ ಈ ತರ ಲೈನ್ ಹಾಕೊಂಡ್ಬಿಡಿ, ನಿಮಗೆ ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ಇದು ನೋಡಿ ಎಕ್ಸ್ಟ್ರಾ ಮಾರ್ಜಿನ್, ಇದು ಟೋಟಲ್ ಲೆಂತ್ ಇಲ್ಲಿಗೆ ಇದು ಎಕ್ಸ್ಟ್ರಾ ಮಾರ್ಜಿನ್. ನಮಗೆ ಕರೆಕ್ಟ್ ಆಗಿ ನೋಡಿ ನಾವು ಬೆಲ್ಟ್ ಏನು ಅಳತೆ ಮಾಡ್ಲಿಲ್ಲ, ಬಟ್ ಅಷ್ಟೇ ಬರುತ್ತೆ ಕರೆಕ್ಟ್ ಆಗಿ ಬೆಲ್ಟ್ ಅಳತೆ ಮಾಡಿದ್ರು ಕೂಡ. ಇವಾಗ ಬಂದು ಚೆಸ್ಟ್ ಎಷ್ಟಿದೆ, 9.5 ಚೆಸ್ಟ್ ಮೆಜರ್ಮೆಂಟ್ ಇದೆ. ನೋಡಿ ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದಕ್ಕೆ ಏನು ಬೇಡ ಸ್ನೇಹಿತರೆ, ಕೆಳಗಡೆ ನೀವು ಏನು ಸೊಂಟದ ಅಳತೆ ಹಿಡಿಯೋದೇ ಬೇಡ, ಕರೆಕ್ಟ್ ಆಗಿ ಅದು ಆಸ್ it is blouse ಅಲ್ಲಿ ಹೆಂಗಿರುತ್ತೆ ಹಂಗೆ ನಮ್ಗೆ ಸಿಗುತ್ತೆ. ನೋಡಿ ಇದಕ್ಕೆ ಒಂದು ಲೈನ್ ಹಾಕೊಂಡ್ಬಿಟ್ರೆ ಸಾಕು ಚೆಸ್ಟ್ ಪಾಯಿಂಟ್ಗೆ. ಹಾಗೆ ಇವಾಗ ನಾವು ಆರ್ಮೋಲ್ ಯಾವ ರೀತಿ ಕಂಡುಹಿಡಿಯೋದು ಅಂತ ನೋಡೋಣ. ನಿಮ್ಗೆ ಮಾರ್ಕಿಂಗ್ ಅನ್ನ ಚೇಂಜ್ ಮಾಡ್ಬಿಡ್ತೀನಿ. ನೋಡಿ ಇದು ಎಕ್ಸ್ಟ್ರಾ, ಇದು ಎಕ್ಸ್ಟ್ರಾಕ್ಕೆ ನಿಮಗೆ ಗೊತ್ತಾಗಲ್ಲ, ಇದು ಬಹಳ ಲೈನ್ ಆಗಿರೋದ್ರಿಂದ. ನೋಡಿ ಇದು ಎಕ್ಸ್ಟ್ರಾ, ಇಲ್ಲಿಂದ ಟೋಟಲ್ ಲೆಂತ್ ಇದೆ. ಇವಾಗ ಬಂದು ಸ್ನೇಹಿತರೆ ಇದಕ್ಕೆ ನಾವು ಬೆಲ್ಟ್ ಅನ್ನ ಯಾವ ರೀತಿ ಮಾರ್ಕ್ ಮಾಡೋದು ಅಂದ್ರೆ ನೋಡಿ ಇಲ್ಲಿಂದ 1 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳಿ. ನೀವು ಇದ್ರಲ್ಲಿ ಏನು ಮಾರ್ಜಿನ್ ಅದು ತಲೆ ಕೆಡಿಸೋ ಅವಶ್ಯಕತೆನೇ ಇಲ್ಲ ಸ್ನೇಹಿತರೆ. ಇವಾಗ ಬಂದು ನಾವು ಡಾಟ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ನಾನು ಡಾಟ್ ಅನ್ನ 3.75 ಇಂಚಿಗೆ ಡಾಟ್ ಅನ್ನ ಹಿಡಿತಾ ಇದ್ದೀನಿ. ಹಾಗೆ ಡಾಟ್ ಅನ್ನ ಬಂದು ಸ್ನೇಹಿತರೆ 2 ಇಂಚ್ ಹಿಡಿಯೋಣ ಇದಕ್ಕೆ.
ನೋಡಿ 2 ಇಂಚು ಡಾಟ್ಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದನ್ನ ಡಾಟ್ ಪಾಯಿಂಟ್ ಅನ್ನ ಇಲ್ಲಿಗೆ ಈ ರೀತಿ ಸೇರಿಸ್ಬೇಕು. ಓಕೆ, ಅವಾಗ ಈ ಡಾಟ್ ಪಾಯಿಂಟ್ ಇಂದ ಇಲ್ಲಿಗೆ ನಾವು ಒಂದು ಲೈನ್ ಅನ್ನ ಹಾಕೋಣ. ಇದು ನಮ್ಗೆ ಕ್ರಾಸ್ ಬೆಲ್ಟ್ ಆಯ್ತು. ಓಕೆ, ಕ್ರಾಸ್ ಬೆಲ್ಟ್ ಆಯ್ತು. ಹಾಗೆ ನೋಡಿ ಈ ರೀತಿ ಇಟ್ಕೊಂಡಿದೀವಿ. ನೀವು ಒಂದು 1/4 ಇಂಚು ಇಲ್ಲಿ ಮೇಲಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಇದನ್ನ ನಮಗೆ ಪರ್ಫೆಕ್ಟ್ ಆಗಿ ಬೆಲ್ಟ್ ಅನ್ನೋದು ಬರುತ್ತೆ ಸ್ನೇಹಿತರೆ. ಈ ಮೆಥಡ್ ನಿಮಗೆ 100% ಪರ್ಫೆಕ್ಟ್ ಆಗಿ ಬರುತ್ತೆ. ಇಲ್ಲಿ ಯಾವುದೇ ಕೂಡ ಹೆಚ್ಚು ಕಮ್ಮಿ ಬರಲ್ಲ ನಿಮಗೆ. ಓಕೆ, ಇವಾಗ ಬಂದು ಸ್ನೇಹಿತರೆ ನಾವು ಆರ್ಮೋಲ್ ಡೌನಿಂಗ್ ಅನ್ನ ಇದರಲ್ಲಿ ಮಾರ್ಕ್ ಮಾಡ್ಕೊಂಡಿಲ್ಲ. ಆರ್ಮೋಲ್ ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ನೆಕ್ ಲೆಂತ್ ಹಾಗೆ ನೆಕ್ ವಿಡ್ತನ್ನ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಶೋಲ್ಡರ್ ಇದೆ. ಶೋಲ್ಡರ್ ನಾವು ಆಲ್ರೆಡಿ ಅದರಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ಇವಾಗ ಆರ್ಮೋಲ್ ಡೌನ್ ಅನ್ನ ನಾವು ಕಂಡುಹಿಡಿದಿಲ್ಲ ಸ್ನೇಹಿತರೆ. ಆರ್ಮೋಲ್ ಡೌನಿಂಗ್ ಅನ್ನ ಯಾವ ರೀತಿ ಕಂಡುಹಿಡಿಯೋದು ಅಂದ್ರೆ ನೋಡಿ, ಇವಾಗ ನಿಮಗೆ ಬ್ಯಾಕ್ ಸೈಡ್ ಅಥವಾ ಫ್ರಂಟ್ ಸೈಡ್ ಒಂದು ಸೈಡ್ ನೋಡಿ, ಎರಡು ನೋಡಿ, ಇದು ಸ್ವಲ್ಪ ಏರುಪೇರು ಇದೆ. ಯಾವ್ದು ಕರೆಕ್ಟ್ ಆಗಿದೆಯೋ ಅದನ್ನ ನೋಡ್ಕೊಳ್ಳಿ. ಒಂದು ನೋಡಿ, ಇದು ಕರೆಕ್ಟ್ ಆಗಿದೆ. ಇದನ್ನ ನಾವೇನಿಲ್ಲಿ 1.5 ಇಂಚ್ ಮಾರ್ಜಿನ್ ಬಿಟ್ಟಿದೀವಿ, ಈ ಲೈನ್ ಇಂದ 13.5 ಇಂಚ್ ಇಲ್ಲಿಗೆ 13.25 ಇಂಚ್ ಟೋಟಲ್ ಅಂತ ಇದೆ. ಇಲ್ಲಿಂದ ನಾವು ಮೆಜರ್ಮೆಂಟ್ ಅಂತ ತಗೋಬೇಕು. ಇದನ್ನ ಒಟ್ಟ ಕೌಂಟ್ ಮಾಡಬಾರ್ದು ನಾವು. ನೋಡಿ ಈ ರೀತಿ ಇಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿವರೆಗೂ ಇದು ಎಲ್ಲಿ ಬರುತ್ತೆ ಅಂತ ನೋಡ್ಕೊಳ್ಳಿ. ನೋಡಿ ಇಲ್ಲಿಗಿದೆ ಒಂದು ಅರ್ಧ ಇಂಚು ನಾನು ಮೇಲಕ್ಕೆ ಮಾರ್ಕ್ ಮಾಡ್ಕೊಂತೀನಿ. ಏನಂದ್ರೆ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕಲ್ಲ, ಹಾಗಾಗಿ ಒಂದ್ಸಾರಿ ನೀವು blouse ಇಲ್ಲೇ ಇದೆ ನಿಮ್ ಕಣ್ಣೆದುರಿಗೆ ಚೆಕ್ ಮಾಡ್ಬಿಡ್ತೀನಿ. ನೋಡಿ ಇಲ್ಲಿಗೆ ಇಟ್ಕೊಂಡಿದ್ದೀನಿ ನಾನು ಕರೆಕ್ಟಾಗಿ ಬರುತ್ತೆ ಅಲ್ಲ ಅಂತ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, 100% ಪರ್ಫೆಕ್ಟ್ ಆಗಿ ಬರುತ್ತೆ. ಈ ರೀತಿ ನೀವು ಟ್ರೈ ಮಾಡಿ. ಇದು ನೋಡಿ, ನಾವು ಆರ್ಮೋಲ್ ಡೌನಿಗೆ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ನೋಡಿ ಕಾರ್ನರ್ ಸೈಡ್ ಅಲ್ಲಿ ಒಂದು ಅರ್ಧ ಇಂಚು ನಾವು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ನಾವು ಫ್ರಂಟ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಓಕೆ, ಹಾಗೆ ಇದರಲ್ಲಿ ಬ್ಯಾಕ್ ಶೇಪ್ ಅನ್ನ ಕೂಡ ನಾವು ಇವಾಗ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಈ ಕಾರ್ನರ್ ಇಂದ 1.25 ಇಂಚು ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ ಇದಕ್ಕೆ. ನೋಡಿ ಇಲ್ಲಿ ಕಾರ್ನರ್ ಅಲ್ಲಿ 1.25 ಇಂಚು ಮಾರ್ಕ್ ಮಾಡ್ಕೊಂಡು ನಿಮ್ಗೆ ಈ ತರ ಸ್ಕೇಲ್ ಇದ್ರೆ ತುಂಬಾ ಈಸಿಯಾಗಿ ಶೇಪ್ ಬರುತ್ತೆ. ನೋಡಿ ನಮ್ಗೆ ಇದು ಬ್ಯಾಕ್ ಆರ್ಮೋಲ್ ಶೇಪು ಹಾಗೆ ಫ್ರಂಟ್ ಆರ್ಮೋಲ್ ಶೇಪು ಎರಡು ಬಂತು ಇದರಲ್ಲಿ. ಹಾಗೆ ನೋಡಿ ನಮ್ಗೆ ಡಾಟ್ ಪಾಯಿಂಟ್ ಕೂಡ ಬಂತು. ಈ ಬೆಲ್ಟ್ ಅನ್ನ ನೀವು ತಿರ್ಗಾ ಟಚ್ ಮಾಡೋ ಅವಶ್ಯಕತೆನೇ ಇಲ್ಲ ಸ್ನೇಹಿತರೆ. ಈ ಅಳತೆ blouse ಅಲ್ಲಿ ಎಷ್ಟಿದೆಯೋ ನಿಮ್ಗೆ ಅಷ್ಟು ಬೆಲ್ಟ್ ರೆಡಿ ಬರುತ್ತೆ. ನೀವು ಎಲ್ಲ ಮಾರ್ಜಿನ್ ಕೂಡ ಅದರಲ್ಲಿ ಆಡ್ ಮಾಡಿರ್ತೀರಾ, ಹಾಗಾಗಿ ಅದು ಪರ್ಫೆಕ್ಟ್ ಆಗಿ ಬರುತ್ತೆ ಸ್ನೇಹಿತರೆ, ನಿಮ್ಗೆ ಯಾವುದೇ ತೊಂದರೆ ಇಲ್ಲ. ಇವಾಗ ಬಂದು ಸ್ನೇಹಿತರೆ ನಾವು ಡಾಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇವೆರಡು ನೋಡಿ, ನಿಮ್ಗೆ ಏನಾದ್ರೂ ಮಾರ್ಜಿನ್ ಅನ್ನ ಜಾಸ್ತಿ ಏನಾದ್ರೂ ಯೂಸ್ ಮಾಡ್ತೀರಿ ಅಂದ್ರೆ ಸ್ನೇಹಿತರೆ, ನಾನು ಪರ್ಫೆಕ್ಟ್ ಆಗಿ ಯೂಸ್ ಮಾಡೋದ್ರಿಂದ ನಾನು 1.5 ಇಂಚ್ ಬಿಟ್ಕೊಂಡಿದ್ದೀನಿ, ನೀವು 2 ಇಂಚ್ ಬಿಟ್ಕೊಳ್ಳಿ, ಏನು ತೊಂದರೆ ಆಗಲ್ಲ. ಇಲ್ಲಿ ಒಂದ್ ಸ್ವಲ್ಪ ಡಿಫರೆನ್ಸ್ ಬರ್ಬೋದು ನೋಡಿ, ನೀವು ಸ್ಟಿಚ್ ಅನ್ನ ಮಾಡ್ಕೋಬೇಕು ಈ ಸೈಡ್ ಅಲ್ಲಿ ಅರ್ಧ ಇಂಚ್ ಜಾಸ್ತಿ ಇಟ್ರೆ. ಹಾಗಾಗಿ ನೀವು ಸ್ಟಿಚ್ ಏನಾದ್ರು ಸ್ವಲ್ಪ ಜಾಸ್ತಿ ಮಾಡ್ತೀವಿ ಬಟ್ಟೆನ ಹೊಲಿಬೇಕಾದ್ರೆ ಅಂದ್ರೆ ನೀವು 2 ಇಂಚ್ವರೆಗೂ ಇಟ್ಕೊಳ್ಳಿ ಇದನ್ನ. ಇಲ್ಲಿ ಒಂದು ನಾವು 13 ಕಾಲಿಗೆ ಮಾರ್ಕ್ ಮಾಡಿ ಇಲ್ಲಿಂದ ಒಂದು ಹಾಫ್ ಇಂಚ್ ಜಾಸ್ತಿ ಅಂದ್ರೆ 1.5 ಇಂಚ್ ಇಟ್ಟಿದ್ದೀನಿ, ನೀವು 1.75 ಅಥವಾ 2 ಇಂಚ್ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ಯಾವುದೇ ಕೂಡ ತೊಂದರೆ ಆಗಲ್ಲ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಕಟಿಂಗ್ ಅಂತ ಹೇಳಿ. ಹಾಗೆ ನೋಡಿ ಇಲ್ಲಿ ಇವೆರಡರ ನಡುವೆ ಒಂದು ನಾವು ಡಾಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ ನೋಡಿ ಇಲ್ಲಿ. ಹಾಗೆ ಇಲ್ಲಿಂದ ಇಲ್ಲಿವರೆಗೂ ಈ ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಒಂದು ಕೂಡ ನಮಗೆ ಡಾಟ್ ಬರುತ್ತೆ. ಹಾಗೆ ಸ್ನೇಹಿತರೆ ಈ ಡಾಟ್ ಕೂಡ ನಮಗೆ ಬರುತ್ತೆ ನೋಡಿ. ನೋಡಿ ಇಲ್ಲಿ ಡಾಟ್ ನಮಗೆ ಬಂದೇ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಈ blouse ಅಲ್ಲಿ ನಾನು ಹೇಳಿರ್ತೀನಿ ನಿಮಗೆ ಫ್ರಂಟ್ ಬ್ಯಾಕ್ ಬೇರೆ ಬೇರೆ ಕಟ್ ಮಾಡ್ತೀವಿ, ಅದರಲ್ಲಿ ಡಾಟ್ ಬಂದ್ರೆ ಬರ್ಬೋದು, ಇಲ್ಲ ಇಲ್ಲ ಅಂತ. ಆದ್ರೆ ಇದರಲ್ಲಿ ಪರ್ಫೆಕ್ಟ್ ಆಗಿ ಡಾಟ್ ಬಂದೇ ಬರುತ್ತೆ, 4 ಡಾಟ್ ಕಂಪಲ್ಸರಿ ಬಂದೇ ಬರುತ್ತೆ ಸ್ನೇಹಿತರೆ. ನೋಡಿ ನಾವು ಇವಾಗ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ವಿ. ನಾವು ಬ್ಯಾಕ್ ಸೈಡ್ ಏನು ಉಳಿದಿಲ್ಲ ಸ್ನೇಹಿತರೆ. ಏನು ಉಳಿದಿದೆ ಅಂದ್ರೆ ನಮ್ಗೆ ಬ್ಯಾಕ್ ನೆಕ್ ಡೀಪ್ ಬೇಕಷ್ಟೇ. ಇವಾಗ ನೋಡಿ ಅದರಲ್ಲಿ ನೋಡಿ ಕೆಳಗಡೆ ಈ ತರ ಫೋಲ್ಡ್ ಮಾಡಿ ನೀವು ಅಳತೆ blouse ಅನ್ನ ನೋಡಿ ಈ ಪಾಯಿಂಟ್ ಇಂದ ಒಂದು 1/4 ಇಂಚು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ ಇದು ನಮ್ಗೆ ನೆಕ್ಕಿನ ಉದ್ದ ಆಯ್ತು, ಬ್ಯಾಕ್ ನೆಕ್ ಲೆಂತ್ ಇದು. ಓಕೆ, ಇವಾಗ ಅಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನೋಡಿ ನಮ್ಗೆ ಎರಡು ಕೂಡ ಸಿಕ್ತು. ಇವಾಗ ಇದು ಬಿಗ್ನರ್ಸ್ಗೆ ತುಂಬಾ ಈಸಿ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ಇನ್ನೂ ಗೊತ್ತಾಗ್ಲಿಲ್ಲ ಅಂದ್ರೆ ಇನ್ನೂ ಒಂದು ವಿಡಿಯೋದಲ್ಲಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಡೀಟೇಲ್ ಆಗಿ ಹೇಳ್ತೀನಿ. ನೋಡಿ ನಾನು ಇದರಲ್ಲಿ ಫ್ರಂಟ್ ಬ್ಯಾಕ್ ಶೇಪ್ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ನಾನು ಶೋಲ್ಡರ್ಗೆ ಒಂದು ನ್ಯಾಚ್ ಹಾಕಂತೀನಿ. ನೋಡಿ ಇಲ್ಲಿ ಬ್ಯಾಕ್ ನೆಕ್ ಫ್ರಂಟ್ ನೆಕ್ ಎರಡು ಒಂದೇ ರೀತಿ ಇದೆ, ಹಾಗಾಗಿ ನಾನು ಎರಡನ್ನೂ ಸೇರಿ ಕಟ್ ಮಾಡ್ತಾ ಇದ್ದೀನಿ. ಎರಡು ಅಷ್ಟೇ ಇದೆ ಸ್ನೇಹಿತರೆ, ಇದು ತುಂಬಾ ಡೀಪ್ ಇಲ್ಲ blouse. ನೋಡಿ ಎರಡು ಅಷ್ಟಿಗೆ ಮಾರ್ಕಿಂಗ್ ಬಂದಿದೆ, ಫ್ರಂಟ್ ಬ್ಯಾಕ್ ಎರಡು. ಇವಾಗ ಬಂದು ನಾನು ಫ್ರಂಟ್ ಶೇಪ್ ಅನ್ನ ಆರ್ಮೋಲ್ ಫ್ರಂಟ್ ಶೇಪ್ ಅನ್ನ ಕಟ್ ಮಾಡ್ತಾ ಇದ್ದೇನೆ. ನೋಡಿ ನೋಡಿ ಎರಡು ಪೀಸ್ ಮಾತ್ರ ತಗೊಂಡಿದ್ದೀನಿ ಫ್ರಂಟ್ ಇಂದು. ಹಾಗೆ ನೋಡಿ ಇಲ್ಲಿಗೆ ನಾನು ಕ್ರಾಸ್ ಬೆಲ್ಟು ಆಯ್ತು, ಹಾಗೆ ಮೇನ್ ಬಾಡಿ ಪಾರ್ಟು ಆಯ್ತು, ಎರಡೂ ಆಗುತ್ತೆ ಈ ರೀತಿ ನೀವು ಕಟ್ ಮಾಡ್ಕೊಂಡ್ರೆ. ನೋಡಿ ಈ ರೀತಿ ಇದು ನಮಗೆ ಬೆಲ್ಟು, ಇದರಲ್ಲಿ ಮಾರ್ಜಿನ್ ಕೂಡ ಆಡ್ ಆಗಿದೆ, ಮಾರ್ಜಿನ್ ಕೂಡ ಆಡ್ ಆಗಿದೆ. ನೋಡಿ ಇದರಲ್ಲಿ ಮಾರ್ಜಿನ್ ಕೂಡ ಬೆಲ್ಟ್ ಕ್ರಾಸ್ ಬೆಲ್ಟ್ ಅಲ್ಲಿ ಆಡ್ ಆಗಿದೆ. ಹಾಗೆ ನೋಡಿ ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ನಾನು ಎರಡನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸ್ನೇಹಿತರೆ ಕರೆಂಟ್ ಹೋಯ್ತು ಇಲ್ಲಿ, ಹಾಗಾಗಿ ನಾನು ನಿಮಗೆ ಮೊಬೈಲ್ ಬ್ಯಾಟ್ರಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಇದು ಬ್ಯಾಕ್ ಪಾರ್ಟು, ಹಾಗೆ ಇದು ಫ್ರಂಟ್ ಪಾರ್ಟು. ಹಾಗೆ ಸ್ಲೀವ್ ಕೂಡ ನೀವು ಕಟ್ ಮಾಡಿ ನೋಡಿದಿರಾ, ಇದು ಸ್ಲೀವ್ ನಿಮಗೆ ಪರ್ಫೆಕ್ಟ್ ಆಗಿ ಈ ರೀತಿ ನೀವು ಟ್ರೈ ಮಾಡಿ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಗೆ ಆಯಿತು ಅಂತ ನೀವು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.